ದತ್ತ ಗುರುವಿನ ದಿನಚರಿ. ದತ್ತ ಗುರುವಿನ ದಿವ್ಯ ದಿನಚರಿಯ ಪೇಳುವೆನು, ಶ್ರದ್ಧೆಯಂ ಕೇಳಿದೊಡೆ ಪಾಪಲಯವಾಗುವುದು. ಶ್ರುತಗಾಮಿಯು ದೇವ ನೆನೆಸಿದಾಗಲೇ ಬರುವ ಸಂದೇಹ ಬೇಡುವುದಕ್ಕೆ ನಿಶ್ಚಯಿದಿ ನಂಬುವುದು. ಸಹ್ಯಾದ್ರಿ ಪರ್ವತದಿ ವಾಸವಂ ಮಾಡುವನು, ಮಾವೂರ ಗಡದೊಳಗೆ ಪ್ರತಿ ದಿವಸ ಮಲಗುವನು. ಬೆಳಗು ಮುಂಜಾವಿನೋಳ್ ಬ್ರಾಹ್ಮ ಕಾಲದೊಳೆದ್ದು ಪಾಪನಾಶಿನಿಯಾದ ಗಂಗೆಯಲ್ಲಿ ಮೀಯುವನು. ಗಂಗೆಯಲ್ಲಿ ಸ್ನಾನವನ್ನು ಬಹುಸಾರೆ ಮಾಡುವನು. ಕೌರವರು ಪಾಂಡವರು ಎಲ್ಲಿ ಬಡೆದಾಡಿದರೋ, ಎಲ್ಲಿ ಭಗವಾನ್ ಕೃಷ್ಣ ಸಾರುತ್ಯ ಮಾಡಿದರೋ, ಆ ಕುರುಕ್ಷೇತ್ರದೊಳು ಆಚಮನ ಮಾಡುವನು. ಪುಣ್ಯ ತಮಸ್ಥಾನದೊಳು ಮುಂಬೈ ಸಮೀಪದೊಳು ಭಸ್ಮವನ್ನು ಧರಿಸುವನು ದೂತ ಪಾಪೇಶ್ವರದಿ. ಪರಮ ಪಾವನೆಯಾದ ಕೃಷ್ಣವೇಣಿಯ ದಡದಿ ಸಂದಯಂ ಗೈಯುವನು ಕರಹಾಡ ಗ್ರಾಮದೊಳು. ಪುಂಡಲೀಕನು ಗೈದ ಪಿತನ ಸೇವೆಗೆ ಮೆಚ್ಚಿ ಪಾಂಡುರಂಗನು ಎಲ್ಲಿ ಇಟ್ಟಿಗೆಯ ನೇರಿದನು. ನಾಮಗರ್ಜನೆಯ ಪಂಡರಿಪುರದೊಳಗೆ ಬಹುಪರಿಯ ಸೌಗಂಧ ವಸ್ತುಗಳ ಧರಿಸುವನು. ಭಾವಿಕರ ತವರು ಮನೆಯೆಂದು ಹೆಸರಾಗಿರುವ ಎಂದೆಂದಿಗೂ ಸವಿಯಂತಿರುವ ಅಚ್ಚರಿಯ ಶುದ್ಧ ಭಸ್ಮದ ಗುಡ್ಡದಿಂದ ಶೋಭಿಸುತ್ತಿರುವ ಗಾಣಗಾಪುರದೊಳಗೆ ನಡೆಸುವನು ಧ್ಯಾನವನು. ತನ್ನ ಭಕ್ತರ ಕಾಯಲೆಂದು ಲಕ್ಷ್ಮೀದೇವಿ ಕೊಲ್ಲಾಸುರನಂ ಕೊಂದು ಎಲ್ಲಿ ತಳ ಊರಿದಳೋ, ಕರವೀರಪುರವೆಂದು ಯಾವುದನ್ನು ಕರೆಯುವರೋ ಅಲ್ಲಿ ಕೊಲ್ಲಾಪುರದಿ ಮಧುಕರಿಯ ಬೇಡುವನು. ನಿತ್ಯ ತೃಪ್ತನು ದೇವ ಊಟವೇತಕ್ಕೆ ಬೇಕು, ಮಾನವರನು ಅನುಕರಿಸಿ ವರ್ತನೆಯ ತೋರುವನು. ಸಾರಾಪುರವೆಂಬಲ್ಲಿ ಭೋಜನವ ಮಾಡುವನು, ವಿಶ್ರಾಂತಿ ಪಡೆಯುವನು ಮಾವೂರದಲ್ಲಿ ಸ್ವಲ್ಪ. ಭಕ್ತ ಕಾರ್ಯಕ್ಕಾಗಿ ಸಂಚಾರವ ಮೇಲೆ ಸಂಜೆಯಲ್ಲಿ ಹೊರಡುವನು ಪಶ್ಚಿಮದ ಸಾಗರಕ್ಕೆ. ಗಣಪತಿಯು ಸ್ಥಾಪಿಸಿದ ಮಹಾಬಳೇಶ್ವರಗೆಡೆಗೆ ಗೋಕರ್ಣ ಕ್ಷೇತ್ರಕ್ಕೆ ಸಂಧೆ ಮಾಡುವುದಕ್ಕೆ. ನಡನಡುವೆ ಅಲ್ಲಲ್ಲಿ ಭಕ್ತರಿಚ್ಛಿಸಿದಂತೆ ಬೇಕಾದ ಕಡೆಯಲ್ಲಿ ಬೇಕಾದ ವೇಳೆಯಲ್ಲಿ ತಾತ್ಕಾಲ ಹೋಗುವನು, ಭಾವಿಕರ ಪೊರೆಯುವನು, ಭಕ್ತವತ್ಸಲ ನೀತ ಕರರೊಡನೆ ಬರುತಿಹನು. ಈ ರೀತಿ ವ್ಯಾಪಕನು ಸಂಚಾರ ಮಾಡುವನು. ಏನು ಅಚ್ಚರಿ ಎಂದು ಬಟ್ಟು ಕಚ್ಚಲು ಬೇಡಿ, ಮಾಯೆಯೊಡನೆಗೆ ಕಠಿಣ ಮಾತೆಂದು ಇರಬಹುದೇ? ನಂಬಿ ವಹಿಸುತ್ತ ನೋಡಿ ಇವನ ಕಾರುಣ್ಯವನ. ಅವನನ್ನು ಅರಿಯದಲೆ ನಂಬಿಗೆಯೇ ತೋರದಲೆ ಕಷ್ಟಪಡುವರು ಜನರು ದಯವು ಬರುವುದು ನೋಡಿ. ಇನ್ನಾದರೂ ಬೇಗ ಕಣ್ತೆರೆದು ಪರಿಕಿಸಲಿ, ನಾನಾ ಭಿನ್ನವದಿ ಅವನನ್ನು ಪೂಜಿಸಲಿ. ದತ್ತ ಗುರುವಿನ ದಿವ್ಯ ದಿನಚರಿಯ ಪೇಳುವೆನು, ಶ್ರುತೆಯಂ ಕೇಳಿದೊಡೆ ಪಾಪಲಯವಾಗುವುದು. ಶ್ರುತ್ಯಗಾಮಿಯು ದೇವ ನೆನೆಸಿದಾಗಲೇ ಬರುವ ಸಂದೇಹ ಬೇಡ ಮಗೆ ನಿಶ್ಚಯಿದಿ ನಂಬುವುದು.
ದತ್ತಮೂರ್ತಿ ಅಷ್ಟಕ. ಅಮರವರ್ಗಕ್ಕೆ ಅಭಯ ಸಾರಿದಿ, ಮೂಲ ಸದ್ಗುರು ಪೀಠ ನಿಲ್ಲಿಸಿದಿ. ಅನಸೂಯಾಸುತ ನೀ ತ್ರಿಮೂರ್ತಿ, ಅತ್ರಿನಂದನ ದತ್ತಮೂರ್ತಿ. ಪೀಠಾಪುರದೊಳು ಮೈಯ ತೋರ್ದವ, ಕುರವಪುರದೊಳು ನೆಲೆಸಿ ನಿಂತವ. ಯೋಗಿ ರಾಜ ಶ್ರೀ ಪಾದ ಗುರುಪತಿ, ಅತ್ರಿನಂದನ ದತ್ತಮೂರ್ತಿ. ಅಂಬೆ ಮಾಧವ ತನಯ ನರಹರಿ, ಕ್ಷೇತ್ರ ನಿನ್ನದು ಗಾಣಗಾಪುರಿ. ಯತಿಪತಿ ನರಸಿಂಹ ಸರಸ್ವತಿ, ಅತ್ರಿನಂದನ ದತ್ತಮೂರ್ತಿ. ರಾಯರಂಕರು ನಿನ್ನ ದಾಸರು, ಬಡವ ಬಲ್ಲಿದರೆಲ್ಲ ಭಕ್ತರು. ಸರ್ವಶಕ್ತಿ ನೀ ಜ್ಞಾನಕುಲಪತಿ, ಅತ್ರಿನಂದನ ದತ್ತಮೂರ್ತಿ. ನಿನ್ನ ಚರಿತೆಯು ವೇದ ಸಮಬಲ, ನಿನ್ನುಪಾಸನಾ ಸುಖದ ಸವಿಫಲ. ಸರ್ವ ಜನರಿಗೂ ನೀನೆ ಸದ್ಗತಿ, ಅತ್ರಿನಂದನ ದತ್ತಮೂರ್ತಿ. ಯೋಗಿ ವೇಷವೋ ಭೋಗಿ ವೇಷವೋ, ಕಂಡ ಭಕ್ತರ ದೆಂತ ಭಾಗ್ಯವೋ. ಮನಕ್ಕೆ ನಿಲುಕದ ಮಧುರ ಮೈಚಿತಿ, ಅತ್ರನಂದನ ದತ್ತಮೂರ್ತಿ. ಯೋಗಿ ವೇಷವೋ ಭೋಗಿ ವೇಷವೋ, ಕಂಡ ಭಕ್ತರ ದೆಂತ ಭಾಗ್ಯವೋ. ಮನಕ್ಕೆ ನಿಲುಕದ ಮಧುರ ಮೈಚಿತಿ, ಅತ್ರಿನಂದನ ದತ್ತಮೂರ್ತಿ. ಆರು ಕೈಗಳು ಮೂರು ಮಸ್ತಕ, ಎರಡು ಕೈಗಳು ಒಂದೇ ಮುಖ. ತ್ರಿಗುಣ ದೀರ್ಘನೀ ವಿಶ್ವದಾಕೃತಿ, ಅತ್ರಿನಂದನ ದತ್ತಮೂರ್ತಿ. ಕರ್ಮವೆಲ್ಲವೂ ನಿನ್ನುಪಾಸನ, ಭೋಗವೆಲ್ಲವೂ ನಿನ್ನ ಭಾವನ. ನೀಡು ನನ್ನೊಳು ಏಕರಸಮತಿ, ಅತ್ರಿನಂದನ ದತ್ತಮೂರ್ತಿ. ಒಂದ ರಕ್ಷಣಾ ನಿತ್ಯ ಸ್ಮರಣೆಯ, ಗೈವ ಭಾವಿಕ ನಿತ್ಯ ನಿರ್ಭಯ. ಸೊಲ್ಲು ಸೊಲ್ಲಿಗೂ ನಿನ್ನ ಕೀರುತಿ, ಹಾಡಿಕೊಳ್ಳಲಿ ಯೋಗೇಶ ಭಾರತಿ. ಶ್ರೀ ನರಸಿಂಹ ಸರಸ್ವತಿ ಅಷ್ಟಕ. ಇಂದು ಕೋಟಿ ತೇಜ ಕಿರಣ ಸಿಂಧು ಭಕ್ತ ವತ್ಸಲಂ, ನಂದರಾತ್ರಿ ಸೂನ ದತ್ತ ಮಿಂದಿರಾಕ್ಷ ಶ್ರೀಗುರುಂ. ಗಂಧಮಾಲೆ ಅಕ್ಷತಾದಿ ವೃಂದ ದೇವ ವಂದಿತಂ, ವಂದಯಾಮಿ ನಾರಸಿಂಹ ಸರಸ್ವತೀಶ ಪಾಯ ಮಾಂ.
ಮೋಹಪಾಶ ಅಂಧಕಾರ ಚಾತಧೂರ ಭಾಸ್ಕರಂ ಆಯತಾಕ್ಷಪಾಯಿ ಶ್ರೀಯ ವಲ್ಲಭೇಶ ನಾಯಕಂ ಸೇವೆ ಭಕ್ತವೃಂದ ವರದ ಭೂಯೋ ಭೂಯೋ ನಮಾಮ್ಯಹಂ ವಂದಯಾಮಿ ನಾರಸಿಂಹ ಸರಸ್ವತೀಶ ಪಾಯಿ ಮಾಂ. ಚಿತ್ತಜಾಯಿ ವರ್ಗಷಷ್ಠಮತ್ತವಾರಾಣಾಂಕುಶಂ ತತ್ವಸಾರಶೋಭಿತಾತ್ಮದತ್ತ ಶ್ರೀಯವಲ್ಲಭಂ ಉತ್ತಮಾವತಾರಭೂತಕರ್ತುಭಕ್ತವತ್ಸಲಂ ವಂದಯಾಮಿ ನಾರಸಿಂಹ ಸರಸ್ವತೀಶ ಪಾಯಿ ಮಾಂ. ವ್ಯೋಮವಾಯುತೇಜ ಆಪಭೂಮಿಕರ್ತುಮೀಶ್ವರಂ ಕಾಮಕ್ರೋಧಮೋಹರಹಿತ ಸೋಮಸೂರಲೋಚನಂ ಕಾಮಿತಾರ್ಥಧಾತೃಭಕ್ತ ಕಾಮಧೇನು ಶ್ರೀಗುರುಂ ವಂದಯಾಮಿ ನಾರಸಿಂಹ ಸರಸ್ವತೀಶ ಪಾಯಿ ಮಾಂ. ಪುಂಡರೀಕ ಆಯತಾಕ್ಷ ಕುಂಡಲೆಂದು ತೇಜಸಂ ಚಂಡದುರಿತ ಖಂಡನಾರ್ಥ ದಂಡಧಾರಿ ಶ್ರೀಗುರುಂ ಮಂಡಲಿಕ ಮೌಲಿಮಾರ್ತಾಂಡ ಭಾಸಿತಾನನಂ ವಂದಯಾಮಿ ನಾರಸಿಂಹ ಸರಸ್ವತೀಶ ಪಾಯಿ ಮಾಂ. ವೇದಶಾಸ್ತ್ರ ಸ್ತುತ್ಯಪಾದಿ ಆದಿಮೂರ್ತಿ ಶ್ರೀಗುರುಂ ನಾದಬಿಂದು ಕಲಾತೀತ ಕಲ್ಪಪಾದ್ಯ ಸೇವೆಯಂ ಸೇವೆ ಭಕ್ತವೃಂದವರ್ಧ ಭೂಯೋ ಭೂಯೋ ನಮಾಮ್ಯಹಂ ವಂದಯಾಮಿ ನಾರಸಿಂಹ ಸರಸ್ವತೀಶ ಪಾಯಿ ಮಾಂ. ಅಷ್ಟಯೋಗ ತತ್ವನಿಷ್ಠ ತುಷ್ಟಜ್ಞಾನ ವಾರಿಧಿಂ ಕೃಷ್ಣವೇಣಿ ತೀರವಾಸ ಪಂಚನದ್ಯ ಸಂಗಮಂ ಕಷ್ಟದೈನ ದೂರಭಕ್ತ ತುಷ್ಟ ಕಾಮದಾಯಕಂ ವಂದಯಾಮಿ ನಾರಸಿಂಹ ಸರಸ್ವತೀಶ ಪಾಯಿ ಮಾಂ. ನಾರಸಿಂಹ ಸರಸ್ವತಿ ಸರಸ್ವತೀಶ ನಾಮ ಅಷ್ಟಮೌಕ್ತಿಕಂ ಹಾರಕೃತ ಶಾರದೇನ ಗಂಗಾಧರ ಆತ್ಮಜಂ ಧಾರಣೀಕ ದೇವ ದೀಕ್ಷ ಗುರುಮೂರ್ತಿತೋಷಿತಂ ಪರಮಾತ್ಮನಂದ ಶ್ರೀಯ ಪುತ್ರ ಪೌತ್ರದಾಯಕಂ. ನಾರಸಿಂಹ ಸರಸ್ವತಿ ಅಷ್ಟಕಂಚಯ ಫಟೆ ಘೋರ ಸಂಸಾರ ಸಿಂಧು ತಾರಣಕ್ಕೆ ಸಾಧನಂ ಸಾರಜ್ಞಾನ ದೀರ್ಘ ಆಯುರೋಗ್ಯದ ಸಂಪದಾಂ ಚಾರುವರ್ಗ ಕಾಮ್ಯಲಾಭ ನಿತ್ಯವೇ ಪಠೇತ್. ವಂದಯಾಮಿ ನಾರಸಿಂಹ ಸರಸ್ವತೀಶ ಪಾಯಿ ಮಾಂ.